Casagrand presents Prajavani Kannada Cine Sammana, ಹಾಗೆ powered by Amrut Noni Reach Root. ನಿಮ್ಮ ಜೊತೆಲಿ ನಾನು ನಿಖಿತಾ, ಆ್ಯಂಡ್ ಆಲ್ಸೋ ನನ್ನ ಜೊತೆಲಿದ್ದಾರೆ one of the very well known actors. ಇವಾಗಂತೂ ಎಲ್ಲರೂ ಇವ್ರನ್ನ ಮೀಟ್ ಮಾಡಬೇಕು ಅಂತ ಇನ್ಫ್ಯಾಕ್ಟ್ ಅಲ್ಲಿ Prajavani ಸಿನಿ ಸಮ್ಮಾನ ಕಾರ್ಯಕ್ರಮದಲ್ಲಿ ಕಾಯ್ತಾ ಇದ್ದಾರೆ. ಡಾಲಿ ಧನಂಜಯ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಆರಾಮ?
ಓ, ನಾನು ತುಂಬ ಚೆನ್ನಾಗಿದ್ದೀನಿ, thank you. So ಹೇಗೆ ನಡೀತಾ ಇದೆ ಸಿನಿಮಾ ಪಯಣ ಎಲ್ಲ ನಮ್ಗೆ ಗೊತ್ತು, but off the screen how's life?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸಿನಿಮಾಗಳು, ಕೆಲಸಗಳು ಚೆನ್ನಾಗಿ ನಡೀತಾ ಇದೆ, ಜೀವನನೂ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ. ಸೊ Prajavani ಜೊತೆಗೆ ರೆಗ್ಯುಲರ್ಲಿ ಸಾಕಷ್ಟು ಕಾರ್ಯಕ್ರಮಗಳು, ನಿಮ್ಮ ಮೂವಿ ಬಗ್ಗೆ ಆರ್ಟಿಕಲ್ಸ್ ಎಲ್ಲ ಬರ್ತಾ ಇರುತ್ತೆ, ಬಟ್ ನಿಮ್ಮ ಅಸೋಸಿಯೇಷನ್ Prajavani ಜೊತೆಗೆ ಮಾತಾಡೋದಿದ್ರೆ?
Prajavani ಜೊತೆ ಅಸೋಸಿಯೇಷನ್ I think ಚೈಲ್ಡ್ಹುಡ್ಡಿಂದ ಇದೆ. ಮನೇಲಿ ಪೇಪರ್ ತರಿಸ್ತಿದ್ದಿದ್ದು Prajavani. ರಾಮನ್ ಅಂತ ಹೇಳಿ ಕಾರ್ಟೂನ್ ಬರೋದು ಅಲ್ಲಿಂದ ಇದೆ ಪ್ರಾಣ ಅವ್ರದ್ದು.
ಹಾಂ.
ಸೊ Prajavani ಆರ್ಟಿಕಲ್ಸು ಎಲ್ಲ ತುಂಬ ಚಿಕ್ಕ ಹುಡುಗನಿಂದ ಎಲ್ಲ, ಅಂದರೆ ಪೇಪರ್ ಓದೋಕ್ಕೆ ಶುರು ಮಾಡಿದ್ದು ಪ್ರಜಾವಾಣಿಯಿಂದ. ಸೊ ಹಾಗಾಗಿ ಅವಾಗಿಂದನೇ ಅಸೋಸಿಯೇಷನ್ ಇದೆ.
ಓಕೆ, ಇವಾಗಲೂ ನೀವು ನ್ಯೂಸ್ ಪೇಪರ್ಸ್ಗಳು ಓದ್ತೀರಾ?
ಇವಾಗ ಆನ್ಲೈನಲ್ಲಿ ಓದ್ತೀನಿ, ಪ್ರಿಂಟ್ ತರಿಸ್ಕೊಂಡು ಓದಲ್ಲ, ಬಟ್ ಆನ್ಲೈನಲ್ಲಿ ಓದ್ತೀನಿ.
ಬಟ್ ಪೇಪರ್ ಓದ್ತೀರಾ ತಾನೇ, ಅದು ಮುಖ್ಯ. ಓಕೆ, ಸೊ ಹೇಗೆ ಅನ್ಸುತ್ತೆ ಓವರ್ ಆಲ್ ಆಗಿ ಇವತ್ತಿನ ಈ ಕಾರ್ಯಕ್ರಮ, ಇಂಥ ಅವಾರ್ಡ್ ಫಂಕ್ಷನ್ಸ್ಗಳು ಎಷ್ಟು ಮುಖ್ಯ ಆಗುತ್ತೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ?
ಚಂದಲ್ಲ, ಎಲ್ಲೋ ಒಂದು ಕಡೆ ಚಿತ್ರರಂಗದವ್ರು ಎಲ್ಲರೂ ಸೇರೋದು ಚಂದ. ಆ್ಯಂಡ್ ಮಾಡಿರೋ ಕೆಲಸಕ್ಕೆ ಅವ್ರಿಗೆ ಏನಾದರೂ ಒಂದು ಗೌರವ ಸಿಕ್ಕಿದಾಗ ಅದು ಇನ್ನೊಂಚೂರು ಎನರ್ಜಿನ ಬೂಸ್ಟ್ ಮಾಡುತ್ತೆ.
ಕರೆಕ್ಟ್.
ಸೊ ಪ್ರೈಸಸ್ ಯಾವಾಗಲೂ ಚಿಕ್ಕ ಹುಡುಗರಲ್ಲಿ ಸ್ಕೂಲಿಂದ ಹಿಡಿದು ಯಾವಾಗ ಪ್ರೈಸ್ ಸಿಕ್ಕರು ಒಂದು ಖುಷಿ ಇರ್ತಲ್ಲ, ಹಾಗೆ ಕೆಲಸ ಮಾಡಿದಾಗ ಎಸ್ಪೆಷಲಿ ಹೊಸದಾಗಿ ಬರೋರ್ಗಂತೂ ಅದೊಂದು ಎಕ್ಸೈಟ್ಮೆಂಟ್ ಬೇರೆ ಇರುತ್ತೆ. ಒಂದು ಗುರುತಿಸಿ ಏನಾದರೂ ಒಂದು ಪ್ರಶಸ್ತಿಗಳನ್ನ ಕೊಟ್ಟಾಗ ಸೊ ತುಂಬ ಇಂಪಾರ್ಟೆಂಟ್ ಅದು.
ರೈಟ್. ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಹೆಸರು ಕೂಡ ಹೇಗೆ ಅನ್ಸುತ್ತೆ? ಅವಾರ್ಡ್ ತಗೊಂಡು ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಇಲ್ಲ?
ಇಲ್ಲ, ತುಂಬ ಖುಷಿಯಾಗಿ ಖುಷಿಯಾಗಿ ಕಾರ್ಯಕ್ರಮ ಅಟೆಂಡ್ ಮಾಡಿ ಹೋಗೋಣ ಅಂತ ಬಂದೆ.
ನೀವು ಕೊಟ್ಟರು ಖುಷಿ, ಕೊಡದೇ ಇದ್ರೂ ಖುಷಿ.
ಕೊಟ್ಟರೆ ಖುಷಿಯಾಗಿ ತೊಗೊಂಡು ಹೋಗ್ತೀನಿ, ಇಲ್ಲಾಂದರೆ ಏನು ಸಮಸ್ಯೆ ಇಲ್ಲ. ಯಾರ್ಯಾರು ತೊಗೊಂಡಿದಾರಲ್ಲ ಎಲ್ಲ ಒಂದು ವಿಶ್ ಮಾಡಿ ಚಪ್ಪಾಳೆ ತಟ್ಬಿಟ್ಟು ಹೋಗೋಣ.
ಶೋರ್. ರೈಟ್, ನೀವು ಬಂದಿದ್ದೀರಾ ಕಾರ್ಯಕ್ರಮಕ್ಕೆ, ತುಂಬ ಸಂತೋಷ ಆಯಿತು. ಆ್ಯಂಡ್ ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೂ ಕೂಡ all the best.
Thank you, thank you Nikhita, thank you.
Thank you, thank you.